ಸಿಲಿಕಾನ್ ಸಿಟಿಯಲ್ಲಿ ದಾಖಲಾಯಿತು ವಿಚಿತ್ರ ಪ್ರಕರಣ. ಸ್ನೇಹಿತರ ಹುಡುಕಾಟದಲ್ಲಿ ನಡೆಯಿತು ಘನಘೋರ ಘಟನೆ. ಗುದದ್ವಾರಕ್ಕೆ ಗಾಳಿ ಹಿಡಿದ ಪರಿಣಾಮ ಸ್ನೇಹಿತ ಸಾವು. ಯೋಗೇಶ್ ಮೃತ ಯುವಕ. ಇಪ್ಪತ್ತ ಐದರಂದು ಬೈಕ್ ಸರ್ವಿಸ್ ಮಾಡಲು ಹೋಗಿದ್ದ ಮುರಳಿ. ಸಿಎನ್ಎಸ್ ಬೈಕ್ ಸರ್ವಿಸ್ ಸೆಂಟರ್ಗೆ ಹೋಗಿದ್ದ ಯೋಗೇಶ್ ಈ ವೇಳೆ ತನ್ನ ಸ್ನೇಹಿತ ಮುರಳಿ ಕೂಡ ಸರ್ವಿಸ್ ಸೆಂಟರ್ ಬಳಿ ಬಂದಿದ್ದ. ಏರ್ ಪ್ಲೆಜರ್ ಪೈಪ್ನಿಂದ ಇಬ್ಬರು ಆಟ ಆಡಲು ಮುಂದಾಗಿದ್ರು. ಮೊದಲಿಗೆ ಯೋಗೇಶ್ನ ಮುಖ ಹಾಗೂ ಹೊಟ್ಟೆಗೆ ಗಾಳಿ ಬಿಟ್ಟಿದ್ದ ಮುರಳಿ. ಇದಾದ ಬಳಿಕ ಯೋಗೇಶ್ ಗುದದ್ವಾರಕ್ಕೆ ಗಾಳಿ ಬಿಟ್ಟಿದ್ದ ಮುರಳಿ. ಗುದದ್ವಾರಕ್ಕೆ ಗಾಳಿ ಬಿಟ್ಟ ಕಾರಣ ಹೊಟ್ಟೆ ಊತ ಬರಲು ಕರಡು ಬ್ಲಾಸ್ಟ್. ತಕ್ಷಣ ಯೋಗೇಶ್ ತನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿದ್ದ ಸ್ನೇಹಿತ ಮುರಳಿ. ಚಿಕಿತ್ಸೆ ಫಲಕಾರಿಯಾಗದೆ ಯೋಗೇಶ್ ಮೃತಪಟ್ಟಿದ್ದಾನೆ. ಇನ್ನು ಘಟನೆ ಸಂಬಂಧ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ. ಸೆಕ್ಷನ್ ಮುನ್ನೂರ ನಾಲ್ಕು ಅಡಿ ಕೇಸ್ ದಾಖಲಿಸಿಕೊಂಡು ಸ್ನೇಹಿತ ಮುರಳಿ ಬಂಧಿಸಿದ್ದಾರೆ ಸಂಪಿಗೆಹಳ್ಳಿ ಪೊಲೀಸ್.